ಭೂಗೋಳಶಾಸ್ತ್ರ ಅಧ್ಯಾಯ ಹನ್ನೊಂದು, ಭೂಮಿ ನಮ್ಮ ಜೀವಂತ ಗ್ರಹ. ಸೊ ಈ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ಮುಖ್ಯ ಪ್ರಶ್ನೆ ಒಂದು, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತಕ್ಕಂಥದ್ದು. ಸೊ ಮೊದಲೇ ಪ್ರಶ್ನೆ, ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರವು ಡ್ಯಾಶ್ ಚದರ ಕಿಲೋಮೀಟರ್ಗಳಷ್ಟಿದೆ. ಸೊ ಇದಕ್ಕೆ ಎಷ್ಟು ಕಿಲೋಮೀಟರ್ ಇತ್ತಪ್ಪ ಅಂತಂದ್ರೆ ಐದು ನೂರ ಹತ್ತು ದಶಲಕ್ಷ ಚದರ ಕಿಲೋಮೀಟರ್ಗಳೇನಪ್ಪ ಅಂತಂದ್ರೆ ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರ ಇರ್ತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಭೂಮಿಯು ಡ್ಯಾಶ್ ಆಕಾರದಲ್ಲಿದೆ. ಸೊ ಯಾವ ಆಕಾರದಲ್ಲಿಪ್ಪ ಅಂತಂದ್ರೆ ಜಿಯಾಡ್ ಆಕಾರದಲ್ಲಿ ಕಂಡುಬರ್ತದೆ ಅಥವಾ ಭೂಮ್ಯಾಕಾರ ಆಕಾರದಲ್ಲಿ ಕಂಡುಬರ್ತದೆ. ಸೊ ನೆಕ್ಸ್ಟ್ ಮೂರನೇ ಪ್ರಶ್ನೆ, ಭೂಮಿಯ ಸಮಭಾಜಕ ವೃತ್ತ ಮತ್ತು ಧ್ರುವ ಪ್ರದೇಶಗಳ ವ್ಯಾಸವು ಡ್ಯಾಶ್ ಕಿಲೋಮೀಟರ್ಗಳು ಮತ್ತು ಡ್ಯಾಶ್ ಕಿಲೋಮೀಟರ್ಗಳು ಅಂತಕ್ಕಂಥದ್ದು. ಸೊ ಇಲ್ಲಿ ನೋಡೋಣ. ಸೊ ಮೊದಲೇದಾಗಿ ಏನಪ್ಪ ಅಂತಂದ್ರೆ ಹನ್ನೆರಡು ಸಾವಿರದ ಏಳ್ನೂರ ಐವತ್ತಾರು. ಸೊ ಇದೇನಪ್ಪ ಅಂತಂದ್ರೆ ಸಮಭಾಜಕ ವೃತ್ತದಲ್ಲಿರ್ತಕ್ಕಂಥ ವ್ಯಾಸ ಆದ್ರೆ, ಇನ್ನು ಹನ್ನೆರಡು ಸಾವಿರದ ಏಳ್ನೂರ ಹದಿನಾಲ್ಕು ಇದೇನಪ್ಪ ಅಂತಂದ್ರೆ ಅದು ಧ್ರುವ ಪ್ರದೇಶಗಳ ವ್ಯಾಸ ಅಂತೇಳಿ ಅದನ್ನು ನೋಡ್ತೀವಿ. ಇನ್ನು ನೆಕ್ಸ್ಟ್ ಏನಂತಂದ್ರೆ ನಾಲ್ಕನೇ ಪ್ರಶ್ನೆ, ಇಪ್ಪತ್ತ್ಮೂರುವರೆ ಉತ್ತರ ಅಕ್ಷಾಂಶವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಸೊ ಏನಂತೇಳಿ ಕರೀತಾರೆ ಅಂತಂದ್ರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತೇಳಿ ಇಲ್ಲಿ ಕರೀತಾರೆ. ಇನ್ನು ಐದನೇ ಪ್ರಶ್ನೆ, ಭಾರತದ ಪ್ರಮಾಣ ವೇಳೆಯು ಡ್ಯಾಶ್ ರೇಖಾಂಶವನ್ನು ಆಧರಿಸಿದೆ ಅಂತಕ್ಕಂಥದ್ದು. ಸೊ ಯಾವ ಒಂದು ರೇಖಾಂಶವನ್ನು ಆಧರಿಸಿದೆ ಅಂತಂದ್ರೆ ಎಂಬತ್ತೆರಡೂವರೆ ಪೂರ್ವ ರೇಖಾಂಶ ಅಂತೇಳಿ ನೋಡ್ತೀವಿ. ನೆಕ್ಸ್ಟು ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತಕ್ಕಂಥದ್ದು. ಸೊ ಆರನೇ ಪ್ರಶ್ನೆ, ಭೂಮಿಯನ್ನು ಜೀವಂತ ಗ್ರಹವೆಂದು ಏಕೆ ಕರೆಯುತ್ತಾರೆ ಅಂತೇಳಿ ಒಂದು ಪ್ರಶ್ನೆ ಇದೆ. ಸೊ ಉತ್ತರವನ್ನು ನೋಡಿ. ಸೊ ಸೌರವ್ಯೂಹದಲ್ಲಿರುವ ಗ್ರಹಗಳಲ್ಲಿ ಸೊ ಭೂಮಿಯು ಮಾತ್ರ ಏನಪ್ಪ ಅಂತಂದ್ರೆ ಜೀವಿಗಳನ್ನು ಹೊಂದಿರತಕ್ಕಂಥ ಒಂದು ಗ್ರಹ. ಸೊ ಹೀಗಾಗಿ ಭೂಮಿಯನ್ನು ಜೀವಂತ ಗ್ರಹ ಅಂತೇಳಿ ಏನು ಮಾಡ್ತೀವಿ ಅಂತಂದ್ರೆ ಕರಿತೀವಿ. ಇನ್ನು ಏಳನೇ ಪ್ರಶ್ನೆ, ಉತ್ತರಾರ್ಧ ಗೋಳವನ್ನು ಭೂಪ್ರಧಾನ ಗೋಳವೆಂದು ಹಾಗೂ ದಕ್ಷಿಣಾರ್ಧ ಗೋಳವನ್ನು ಜಲಪ್ರಧಾನ ಗೋಳವೆಂದು ಏಕೆ ಕರೆಯುತ್ತಾರೆ ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಇಲ್ಲಿ ನೋಡೋಣ. ಸೊ ಉತ್ತರಾರ್ಧ ಗೋಳದಲ್ಲಿ ಅರವತ್ತು ಶೇಕಡ ಅರವತ್ತರಷ್ಟು ಏನಪ್ಪ ಅಂತಂದ್ರೆ ಭೂಭಾಗ ಇರ್ತಕ್ಕಂಥದ್ದು ಮತ್ತು ಶೇಕಡ ನಲವತ್ತರಷ್ಟು ಏನಪ್ಪ ಅಂತಂದ್ರೆ ಜಲಭಾಗ ಇರ್ತಕ್ಕಂಥದ್ದು. ಹಾಗಾಗಿ ಸೊ ಇದನ್ನು ಏನಂತ ಹೇಳಿ ಕರೀತಾರೆ ಅಂತಂದ್ರೆ ಭೂಪ್ರಧಾನ ಗೋಳ ಅಂತೇಳಿ ಕರೀತಾರೆ. ನೆಕ್ಸ್ಟು ದಕ್ಷಿಣಾರ್ಧ ಗೋಳದಲ್ಲಿ ಸೊ ಏಯ್ಟಿ ಒನ್ ಪರ್ಸೆಂಟ್ನಷ್ಟು ಏನಪ್ಪ ಅಂತಂದ್ರೆ ಜಲಭಾಗ ಇದ್ರೆ ಸೊ ಹತ್ತೊಂಬತ್ತು ಪರ್ಸೆಂಟ್ನಷ್ಟು ಏನಪ್ಪ ಅಂತಂದ್ರೆ ಇಲ್ಲಿ ಭೂಭಾಗ ಇರ್ತದೆ. ಸೊ ಹಾಗಾಗಿ ಇದನ್ನು ಏನಂತ ಕರೀತಾರೆ ಅಂತಂದ್ರೆ ಜಲಪ್ರಧಾನ ಗೋಳ ಅಂತೇಳಿ ಕರೀತಾರೆ. ಇದಿಷ್ಟು ಏನಪ್ಪ ಅಂತಂದ್ರೆ ಈ ಪ್ರಶ್ನೆಗೆ ಉತ್ತರ.
ಇನ್ನು ಎಂಟನೇ ಪ್ರಶ್ನೆ ಇರ್ತಕ್ಕಂಥದ್ದು, ಅಕ್ಷಾಂಶಗಳು ಮತ್ತು ರೇಖಾಂಶಗಳು ಎಂದರೇನು ಅಂತೇಳಿ ಪ್ರಶ್ನೆ ಇರ್ತಕ್ಕಂಥದ್ದು. ಸೊ ಮೊದಲನೇದಾಗಿ ಅಕ್ಷಾಂಶಗಳಂತೇಳಿ ನೋಡೋಣ. ಸೊ ಭೂಮಿಯ ಮೇಲೆ ಪೂರ್ವ ಪಶ್ಚಿಮವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಗಳನ್ನು ಏನಂತ ಹೇಳಿ ಕರಿತೀವಿ ಅಂತಂದ್ರೆ ಅಕ್ಷಾಂಶಗಳಂತೇಳಿ ಕರಿತೀವಿ. ಇನ್ನು ನೆಕ್ಸ್ಟು ರೇಖಾಂಶಗಳೆಂದರೆ ನೋಡೋಣ. ಸೊ ಭೂಮಿಯ ಮೇಲಿನ ಉತ್ತರ ದಕ್ಷಿಣವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಗಳನ್ನು ಏನಂತೇಳಿ ಕರಿತೀವಿ ಅಂತಂದ್ರೆ ರೇಖಾಂಶಗಳಂತೇಳಿ ಕರಿತೀವಿ. ಸೊ ನೆಕ್ಸ್ಟ್ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ಸ್ಥಾನಿಕ ಮತ್ತು ಪ್ರಮಾಣ ವೇಳೆಗೂ ಇರುವ ವ್ಯತ್ಯಾಸಗಳನ್ನು ತಿಳಿಸಿ ಅಂತಕ್ಕಂಥದ್ದು. ಸೊ ಮೊದಲನೇದಾಗಿ ನೋಡೋಣ ಸ್ಥಾನಿಕ ವೇಳೆ ಅಂತಕ್ಕಂಥದ್ದು. ಸೊ ಒಂದು ಸ್ಥಳದ ರೇಖಾಂಶ ಅಥವಾ ಸೂರ್ಯನ ಸ್ಥಾನಕ್ಕನುಸಾರವಾಗಿ ನಿರ್ಧರಿಸುವ ವೇಳೆಯನ್ನೇ ಏನಂತೇಳಿ ಕರಿತೀವಿ ಅಂತಂದ್ರೆ ಸ್ಥಾನಿಕ ವೇಳೆ ಅಂತೇಳಿ ಕರಿತೀವಿ. ಸೊ ಏನು ಸೂರ್ಯನ ಸ್ಥಾನಕ್ಕನುಸಾರವಾಗಿ ನಿರ್ಧರಿಸುವ ಒಂದು ವೇಳೆ. ಸೊ ನೆಕ್ಸ್ಟು ಆದರ್ಶ ವೇಳೆಯಲ್ಲಿ ನೋಡೋಣ. ಸೊ ಒಂದು ದೇಶದಲ್ಲಿ ಅನೇಕ ರೇಖಾಂಶಗಳು ಹಾದು ಹೋಗಿರುತ್ತವೆ. ಸೊ ಆ ದೇಶದ ಮಧ್ಯದಲ್ಲಿರುವ ರೇಖಾಂಶದ ಸಮಯವನ್ನು ಸೊ ಇಡೀ ರಾಷ್ಟ್ರ ಏನು ಮಾಡೋದಪ್ಪ ಅಂತಂದ್ರೆ ಇಲ್ಲಿ ಪರಿಗಣಿಸ್ತದ. ಸೊ ಇದನ್ನು ಏನಂತ ಹೇಳಿ ಕರಿತೀವಿ ಅಂತಂದ್ರೆ ಆದರ್ಶ ವೇಳೆ ಅಂತೇಳಿ ಕರಿತೀವಿ. ಸೊ ನೆಕ್ಸ್ಟು ಸ್ಥಾನಿಕ ವೇಳೆಯಲ್ಲಿ ಸೂರ್ಯನ ನೇರವಾದ ಕಿರಣಗಳು ಯಾವ ರೇಖಾಂಶದ ಮೇಲೆ ಬೀಳುತ್ತವೆಯೋ ಸೊ ಆ ರೇಖಾಂಶದ ಸಮಯ ಏನಪ್ಪ ಅಂತಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿರ್ತದೆ. ಇನ್ನು ನೆಕ್ಸ್ಟ್ ಏನಂತಂದ್ರೆ ಇಲ್ಲಿ ರಾಷ್ಟ್ರದ ಮಧ್ಯದಲ್ಲಿನ ರೇಖಾಂಶದ ಸಮಯವನ್ನು ಸೊ ಇಡೀ ರಾಷ್ಟ್ರವು ಏನು ಮಾಡೋದಪ್ಪ ಅಂತಂದ್ರೆ ಇಲ್ಲಿ ಪರಿಗಣಿಸ್ತದೆ. ಸೊ ನೆಕ್ಸ್ಟ್ ಏನಂತಂದ್ರೆ ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕೆ ಏನಪ್ಪ ಅಂತಂದ್ರೆ ಇಲ್ಲಿ ಸಮಯದ ವ್ಯತ್ಯಾಸ ಇರ್ತದೆ. ಇಲ್ಲಿ ರಾಷ್ಟ್ರದಲ್ಲಿ ಏನಪ್ಪ ಅಂತಂದ್ರೆ ಒಂದೇ ಸಮಯ ಆಗಿರ್ತದೆ. ಇದಿಷ್ಟು ಏನಪ್ಪ ಅಂತಂದ್ರೆ ಇಲ್ಲಿ ಸ್ಥಾನಿಕ ವೇಳೆ ಹಾಗೂ ಆದರ್ಶ ವೇಳೆಗೆ ಇರ್ತಕ್ಕಂಥ ವ್ಯತ್ಯಾಸ. ಸೊ ಹತ್ತನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಎಂದರೇನು ಅಂತಕ್ಕಂಥದ್ದು. ಸೊ ಹೊಸ ದಿನ ಏನಪ್ಪ ಅಂತಂದರೆ ಈ ರೇಖೆಯಿಂದ ಪ್ರಾರಂಭವಾಗ್ತದೆ. ಸೊ ಇದು ಏನಪ್ಪ ಅಂತಂದ್ರೆ ಪೆಸಿಫಿಕ್ ಸಾಗರದ ಮೂಲಕ ಹಾದು ಹೋಗಿರುವ ಮತ್ತು ಭೂಭಾಗವನ್ನು ತಪ್ಪಿಸುವ ಸಲುವಾಗಿ ಅಲ್ಲಲ್ಲಿ ಏನಪ್ಪ ಅಂತಂದ್ರೆ ಅಂಕುಡೊಂಕಾಗಿ ಸೊ ಈ ರೀತಿಯಾಗಿ ಏನು ಮಾಡಿರತ್ತಂದ್ರೆ ಇಲ್ಲಿ ಎಳೆಯಲಾಗಿರ್ತಕ್ಕಂಥ ಒಂದುನೂರ ಎಂಬತ್ತು ಡಿಗ್ರಿ ರೇಖಾಂಶವನ್ನು ಏನಪ್ಪ ಅಂತಂದ್ರೆ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂಥೇಳಿ ಇಲ್ಲಿ ಕರಿತೀವಿ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಸಾರಿ ಮುಖ್ಯ ಪ್ರಶ್ನೆ ಮೂರು, ಕೆಳಗಿನ ಪರಿಕಲ್ಪನೆಗಳ ಅರ್ಥವನ್ನು ಬರೆಯಿರಿ ಅಂತಕ್ಕಂಥದ್ದು. ಸೊ ಹನ್ನೊಂದನೇ ಪ್ರಶ್ನೆ ವಿಶಿಷ್ಟ ಗ್ರಹ ಅಂತಕ್ಕಂಥದ್ದು. ಸೊ ವಿಶಿಷ್ಟ ಗ್ರಹ ತಂದಾಗ ಸೊ ಸೌರವ್ಯೂಹದಲ್ಲಿರುವ ಗ್ರಹಗಳಲ್ಲಿ ಭೂಮಿಯು ಮಾತ್ರ ಏನಪ್ಪ ಅಂತಂದ್ರೆ ಇಲ್ಲಿ ಜೀವಿಗಳನ್ನು ಹೊಂದಿರತಕ್ಕಂಥದ್ದು. ಹಾಗಾಗಿ ಇದನ್ನು ಏನಂತೇಳಿ ಕರಿತೀವಿ ಅಂತಂದ್ರೆ ವಿಶಿಷ್ಟ ಗ್ರಹ ಅಂತೇಳಿ ಕರಿತೀವಿ ಇಲ್ಲಿ ಮುಖ್ಯವಾಗಿ ಭೂಮಿ ಅಂತಕ್ಕಂಥದ್ದನ್ನು. ಇನ್ನು ನೆಕ್ಸ್ಟು ಭೂಮಿಯ ಗಾತ್ರ ಇದೆ. ಸೊ ನೋಡಿ, ಭೂಮಿಯ ಉದ್ದ, ಅಗಲ ಮತ್ತು ಆಕಾರವನ್ನು ಸೂಚಿಸುವ ಒಂದು ಪ್ರಮಾಣವದು ಯಾವುದು? ಭೂಮಿಯ ಗಾತ್ರ ಅಂತಕ್ಕಂಥದ್ದು. ನೆಕ್ಸ್ಟ್ ಭೂಮಿಯಾಕಾರ ವಿಧ. ಸೊ ಭೂಮಿಯು ಧ್ರುವಗಳ ಬಳಿ ಸ್ವಲ್ಪ ಚಪ್ಪಟೆಯಾಗಿದ್ದು ಶ್ರಮ ಸಮಭಾಜಕ ವೃತ್ತದ ಬಳಿ ಏನಪ್ಪ ಅಂತಂದ್ರೆ ಉಬ್ಬಿದಂತೆ ಕಾಣ್ತದೆ. ಸೊ ಹಾಗಾಗಿ ಭೂಮಿಯ ಆಕಾರ ಏನಪ್ಪ ಅಂತಂದ್ರೆ ಇಲ್ಲಿ ಭೂಮಿ ಆಕಾರ ಅಂಥೇಳಿ ಕರಿತೀವಿ. ಇನ್ನು ಭೂಖಂಡಗಳಂಥೇಳಿ ಹದಿನಾಲ್ಕನೇ ಪ್ರಶ್ನೆ. ಸೊ ಏನಂತಂದ್ರೆ ಭೂಮಿಯ ನೆಲ ಭಾಗಗಳನ್ನು ಸೊ ಭೂಖಂಡಗಳಂಥೇಳಿ ನಾವೇನು ಮಾಡ್ತೀವಿ ಅಂತಂದ್ರೆ ಕರಿತೀವಿ. ಇನ್ನು ಹದಿನೈದನೇ ಪ್ರಶ್ನೆ ಪ್ರಧಾನ ರೇಖಾಂಶ ಅಂತಕ್ಕಂಥದ್ದು. ಸೊ ಪ್ರಧಾನ ರೇಖಾಂಶ ಅಂತಂದ್ರೆ ಜೀರೋ ಡಿಗ್ರಿ ರೇಖಾಂಶವು ಇಂಗ್ಲೆಂಡಿನ ಗ್ರೀನ್ವಿಚ್ ಒಂದು ದ್ವೀಪದ ಮೂಲಕ ಏನಪ್ಪ ಅಂತಂದ್ರೆ ಹಾದು ಹೋಗಿರ್ತದೆ. ಸೊ ಇದನ್ನು ಏನಂತೇಳಿ ಕರಿತೀವಿ ಅಂತಂದ್ರೆ ಇಲ್ಲಿ ಪ್ರಧಾನ ರೇಖಾಂಶ ಅಂತೇಳಿ ಕರಿತೀವಿ. ಹದಿನಾರನೇ ಪ್ರಶ್ನೆ, ಸೊ ಭಾರತದ ಪ್ರಮಾಣ ವೇಳೆ ಅಂತಕ್ಕಂಥದ್ದು. ಸೊ ಭಾರತದ ಸಮಯವನ್ನು ನಿರ್ಧರಿಸುವ ರೇಖಾಂಶ ಅದು ಯಾವುದಂತಂದ್ರೆ ಎಂಬತ್ತೆರಡುವರೆ ಪೂರ್ವ ರೇಖಾಂಶ. ಇದನ್ನು ಏನಂತೇಳಿ ಕರಿತೀವಿ ಅಂತಂದ್ರೆ ಇಲ್ಲಿ ಭಾರತದ ಆದರ್ಶ ವೇಳೆ ಅಥವಾ ಆದರ್ಶ ಕಾಲಮಾನ ರೇಖೆ ಅಂತೇಳಿ ಕೂಡ ಏನು ಮಾಡ್ತೀವಿ ಅಂತಂದ್ರೆ ಕರಿತೀವಿ. ಇನ್ನು ನೆನಪಿನ ನೆನಪಿನಲ್ಲಿಡಬೇಕಾಗಿರ್ತಕ್ಕಂಥ ಅಂಶಗಳದಾವ. ಸೊ ಅವು ಯಾವಪ್ಪ ಅಂತಂದ್ರೆ ಜೀವಂತ ಗ್ರಹ ಅಂತಕ್ಕಂಥದ್ದು, ಆಮೇಲೆ ಸಮಭಾಜಕ ವೃತ್ತ, ಉತ್ತರ ಧ್ರುವ ವೃತ್ತ, ಆರ್ಕ್ಟಿಕ್ ವೃತ್ತ ಅಂತೇಳಿ ಕರಿತೀವಿ. ಇನ್ನು ಅಂಟಾರ್ಟಿಕ್ ವೃತ್ತ ಅಂತಕ್ಕಂಥದ್ದು, ವೇಳಾ ವಲಯಗಳು, ಆಮೇಲೆ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ. ಇದಿಷ್ಟು ಏನಪ್ಪ ಅಂತಂದ್ರೆ ಈ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳು ಆಗಿರ್ತವೆ. ಸೊ ಕೊನೆಯದಾಗಿ ಏನಪ್ಪ ಅಂತಂದ್ರೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್.